ಅಯ್ಯೋ ಸುಬ್ಬಜ್ಜಿ, ಯಾಕ ಇಲ್ಲಿ ಮಲ್ಗೋಳೆ ಒಳಗ್ ಮಲ್ಕೊಂಡ್ಬಿಟ್ಟು? ಅಯ್ಯಯ್ಯೋ, ತಲೆಗೆಲ್ ಸುತ್ತ ಬಿದ್ದವಳ ಹೆಂಗೆ? ಈ ಮಲ್ಗಿತ್ತೆ ಯಾಕೆ ಇಲ್ಲಿ ಮಲ್ಗಿದ್ದಳಪ್ಪ? ಎಬ್ಸ್ ನೋಡಂತಡೆ ಹತ್ರಕ್ಕೆ ಹೋಗಿ. ಸುಬಕ, ಸುಬಕ, ಏ ಸುಬಕ, ಇಲ್ಲಾಕ್ ಮಲ್ಗಿ? ಅಯ್ಯೋ, ಮಕ್ಕಂಡಿಲ್ ಕಣ್ಣು ಹೇಳು, ಸುಮ್ಮನೆ ಹಿಂಗೆ ಕುಂತಿದ್ದೆ, ನಿದ್ದೆ ಜಂಪ್ ಹತ್ತತು ಅಂತ ಹಂಗೆ ಮಲ್ಗ್ಬಿಟ್ಟೆ. ಅಯ್ಯೋ, ಯಾಕೆ ಎಬ್ಸಿದ್ದಳು? ಯಾಕೆ ಇಲ್ಲಿ ಬಂದು ಮಲ್ಕಂದಿ? ಅಲ್ಲಿ ಕಟ್ಗಿಟ್ಟ ಮೇಲೆ ಉಳ್ಕೊಂಡಂಗಲ್ಲ, ಇಲ್ಲ ಕಾಯ್ತಿದ್ದಿ ನೀನು. ಅಯ್ಯೋ ದೇವ್ರೇ. ಅಯ್ಯೋ, ನಿನ್ನೆ ಈ ಹೊಸ ಕೊರ ಕಿತ್ಕೊಂಡು ಹಾಲೆಲ್ಲ ಕುಡಿದ್ಬಿಟ್ಟದ್ ನಿನ್ನೆ ಸಾಯಂಕಾಲ. ಹಾಲು ಕರ್ಕೋಬೇಕಾದ್ರೆ ನಮ್ಮ ಮನೆಯವ್ರು ಬೊಯ್ಯಿ ಬೊಯ್ಯಿ ಬೊಯ್ಯಿದ್ರೆ ಈ ಕಾಕಂತ ಕುಂತಿದ್ದೀನಿ ನೋಡಿ, ಹೆಂಗ್ ಅಂಟು ಕಟ್ಟಿದ್ರು ಬಿಚ್ಕೊಂತದೆ, ಅದೇ ಬಿಚ್ಕೊಂತೈತೆ. ಯಾರು ಬಿಚ್ಚ ಹಾಲು ಕುಡಿಸ್ತವ್ರು ಅಂತ ಕಾಯ್ಕಂತ ಇಲ್ಲ ಕುಂತಿದ್ದೆ, ಹಂಗೆ ಉಳ್ಕೊಂಬಿಟ್ಟಿದ್ದೀನಿ ನೋಡು. ಅಯ್ಯಯ್ಯೋ, ಅದಕ್ಕೆಲ್ಲಿ ಕಾಯ್ಕಂತ ಕುತ್ಕೊಂಡ್ರೆ? ಹಾ, ಈ ಮರದಡೆಗೆ ನೀನು ಉಳ್ಕೊಳೋದು? ಹುಳ ಉಪ್ಪಡೆ ಏನಾರ ಕಚ್ಕಿಚ್ಚಿ ಜೇರೆ ಚೇಳು ಈ ಥರದವು ಏನಾರ ಇರ್ತಾವೆ ಇಲ್ಲಿ ಹುಲ್ಲಡೆ. ನೀನ್ ಸೈಡಿಗೆ ನಿಂತ್ಕೊಂಡರೆ ಅಲ್ಲ, ಚೋರರೆ ತರಗು. ಇಲ್ಲಿ ಮರದಡೆ ಹತ್ಕೊಂಡು ಕುತ್ಕೊಂಡ್ ಕಾಯಂತಿ. ಇಲ್ಲಿ ಬಂದು ಉಳ್ಕೊಂಡ್ರೆ ಹೆಂಗವ? ಚೇರ್ ಹತ್ತಿಗೆ ನಾನೇ ಗರಿಗಳಲ್ಲಿ ಇದ್ವ ಎಳ್ಕೊಂಬಂದಿಲ್ಲ ಅಕ್ಕಿನ, ಸುಮ್ ಕುತ್ಕೊಂಡ್ ನೋಡೋಣ ಅಂತ. ನಿನ್ನೆ ನಾನು ದಿಮ್ನೆ ಕಟ್ಟೋಗಿದ್ದೀನವ, ನಾನು ಯಾವಾಗ ಕಟ್ಟಿದ್ರು 3 ಗಂಟೆ ಹಾಕ್ತೀನಿ. ಸಂಜೆ ಕಾಲ ಹಾಲು ಕರ್ಕನ ಹೊತ್ತಿಗೆ ಎಲ್ಲ ಕುಡ್ಸ್ಕೊಂಡ್ಬಿಟ್ಟೈತೆ. ಕುಡ್ಸ್ಕೊಂಡ್ ಕೊರ ನೆಕ್ಕಂಡ್ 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 ತೋಟದ ತನಕನೂ ಹೋಗೈತಿ. ಅಲ್ಲಿ ಯಾರೋ ಹೇಳಿದ್ರು ಅಂದ್ಮೇಲೆ ನೀವು ಅಪ್ಪ ಹೋಗಿ ಹಿಡ್ಕೊಂಬಂದಾರಲ್ಲಿ ನಮ್ಮ ಮನೆಯವರು. ಅದು ಯಾರು ಬಿಚ್ಚಿದ್ದಾರೆ ಹೇಳು ಮತ್ತೆ. ಹೌದಾ? ಏ, ನೀನೆಲ್ಲ ಉಸ್ಗೀಗ ಕಟ್ಟಿದ್ದೇನೆ, ಬಿಚ್ಕೊಂಡು ಹೋಗಿರ್ತದ ಬಿಡು. ಏನು ಯಾವಾಗಿನ ಹಿಂಗಾಗಿತ್ತು? ಇನ್ನು ಒಂದಿನಕ್ಕೆ ಒಂದಿನಕ್ಕೆ ಹಿಂಗೆ ಕಾಯ್ಕೊಂತ ಕುತ್ಕೊಂಡಿದೀಯ? ದನಗಳ ಹೆಂಗ್ ಕಟ್ಟಿದ್ರು ಒಂದೊಂದಿನ ಮಿಸ್ ಆಗಿ ಬಿಚ್ಕೊಂತಿರ್ತವೆ. ಅದು ಕಾಯ್ಕೊಂತ ಇಲ್ಲಿ ಕುತ್ಕೊಂಡ್ರೆ ಹೆಂಗವ ನೀನು? ಅಯ್ಯೋ, ಒಂದಿನಲ್ಲ, ಮೊನ್ನೆನೂ ನಮ್ಮ ಶ್ವಾಸ ಕಟ್ಟೋಗಿದ್ಲಂತ, ಅವಾಗ್ಲೂ ಹಂಗೆ ಆಗಿತ್ತೆ, ಅದ್ರ ಮೊನ್ನೆ ದಿನಾನು ಹಂಗೆ ಆಗಿತ್ತೆ. ಅದಕ್ಕೆ ಇವತ್ತು ಕಾಯ್ಕೊಂತ ಕುಂತಿದ್ದೀನಿ. ನಿನ್ನೆ ನಮ್ಮ ಅಯ್ಯಪ್ಪ ನನಗೆ ಹೇಳಿದ ಮೇಲೆ ಗೊತ್ತಾಗಿದ್ದು, ಅದಕ್ಕಿಂತ ಮುಂಚೆ ಹೇಳಿಲ್ಲ ಅವರು, ನನಗೆ ಗೊತ್ತಾಗಿಲ್ಲ. ಅದಕ್ಕೆ ಅದು ಯಾರು ಅಂತ ನೋಡೋಣ ಅಂತ ಇಲ್ಲಿ ಕುಂತಿದ್ದೀನಿ. ಗೊತ್ತಾಗಲ್ಲ, ಹಾಲು ಹಾಲು ಮಾರಿ ಜೀವನ ಮಾಡ್ತಾರೆ ಇವರು. ಹೋಗಿ ಬಿಚ್ಚಬೇಕು ಬೇಡವಂತ ಗೊತ್ತಾಗಲ್ಲ. ಹೊಟ್ಟೆ ಕಿಚ್ಚಿಗೆ ಹಿಂಗೆ ಮಾಡ್ತಿದಾರೆ. ನಾಲ್ಕೈದು ಮನೆಯವ್ರು ನನ್ನ ಹತ್ರ ಹಾಲು ತಗೊಂತಾರೆ. ಇಲ್ಲಿ ಮನೆಗೆ ಡೈರಿಗೂ ಹಾಕ್ತೀವ, ಹೊಟ್ಟೆ ಕಿಚ್ಚಿಗಾರ್ದ ಕರ ಬಿಚ್ಚಿ ಹೋಗ್ತಿದಾರೆ ಹಾಲು ಕುಡಿಸ್ಕೊಂಡು ಅಂತ. ನಾವೇನು ಕರಿಗೆ ಹಾಲು ಬಿಡಲ್ಲ. ಹಾ, ಇಂಥ ಬುದ್ಧಿ ಮಾಡ್ತಾರೆ ಜನಗಳು. ಕೇಳಿ ನೀನೇ. ಅಯ್ಯೋ ಅಯ್ಯೋ, ಮೂರ್ನಾಲ್ಕು ದಿನಗಟ್ಲೆ ಅಂತಂದ್ರೆ ಅದು ಯೋಟ್ ಹಾಲು ಕುಡ್ಕೊಂಡಿರನ, ಯೋಟ್ ಹಾಲು ವೇಸ್ಟ್ ಆಗಿರನ. ಡೈರಿಗೆ ಹಾಕಿ ಇಲ್ಲ ಹಂಗಾದ್ರೆ ನೀವು. ನಾನು ಅದಕ್ಕೆ ಮೊನ್ನೆಯ ಅಜ್ಜ ಪ್ಯಾಕಲ್ಲಿ ತಗೊಂಡ್ ಬಂದಿಲ್ಲಲ್ಲ ನಾನು ಹಾಲು ಅಂತ ಅನ್ಕೊಂಡೆ. ಡೈರಿ ತಗ ಹೋಗಿದ್ದೆ ನಾನು, ವಾರ ತನಕ ಅಲ್ಲೇ ಇದ್ದೆ. ರಂಗಮ್ಮ ಅಂತ ಮಾತಾಡ್ಕೊಂತ ಹಾಲು ತರ್ಲಿಲ್ಲಲ್ಲ ಅನ್ಕೊಂಡೆ ನಾನು. ಬಿಡು, ನಾನು ಹೋಗೋದಿಗೆ ಹಾಕಿ ಹೋಗಿದ್ದೆ, ಇಲ್ಲ ನಾನು ಬಂದ್ಮೇಲೆ ಹಾಕಕ್ ಬರ್ತತೇನಂತ ಸುಮ್ಕಾದೆ. ಹಿಂಗೆಲ್ಲ ಆಗಿತ್ತೆ ನಂಗೆ ಗೊತ್ತಿಲ್ಲ ತಂಗಿ. ಹಂಗಾದ್ರೆ ಯಾರ ಬಿಚ್ಚಿದಾರ ನೋಡು, ಯಾರು ಬಿಚ್ಚಿದಾರ ಕಣ್ಣು ಹಿಡ್ಕೊಂಡು ನೋಡ್ಬೇಕು ನೀನು. ಹ್ಞೂ, ಕೇಳಿಸ್ಕೊಂತಿರೋದು ನೋಡಲ್ಲಿ. ಹಾ, ಇಲ್ಲೇ ಹೊಸ ಕಟ್ತೀವಲ್ಲ, ಅಯ್ಯವನೇ ಇರ್ಬೇಕು, ಕೇಳಿಸ್ಕೊಂತಿರೋದು ನೋಡು. ಆ ಮಾಧವ್ ಓದಾಳಲ್ಲ, ಹಾ ನೋಡ, ಕವರ್ ಇಟ್ಕೊಂಡು ನಾನು ಅವಾಗಿಂದ ನೋಡ್ತಿದ್ದೀನಿ. ಇವ್ರು ಯಾರು ಮಾತಾಡ್ತಾರೆ, ಕರ ಬಿಚ್ಚಿರೋದು ನಾನೇ ಗೊತ್ತಾಗತ್ತೇನೆ ಅಂತ. ನಾನು ಕಣ್ಣಿಗೆ ಬೀಳ್ಬೇಕು. ನಾನು ಅವರೇ ಇವರೇ ಅಂತ ಹೇಳಲ್ಲ, ನನ್ನ ಕಣ್ಣಿಗೆ ಬಿದ್ರೈತಲ್ಲ ಸರಿಯಾಗಿ ಮಾಡ್ತೀನಿ ಮಾರಿ ಹಬ್ಬಯ. ಓ, ಅವರೇ ಬಿಚ್ಚಿರಕ್ ಹಂಗಾದ್ರಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಏನೇನು ಜನ ಇದಾರವ. ಅದೇನು ಕರಿಗೆ ಹಾಲು ಬಿಟ್ಟಿರಲ್ವೋ ಏನೋ. ಇನ್ನೊಬ್ರು ಮನೆದು ಅಂದ್ರೆ ಹಾಳು ಮಾಡ್ಬೇಕು ಅಂದ್ರೆ ಕಾಯ್ಕೆಂತ ಕುಂತಿರ್ತಾರೆ ನೋಡು, ಕಾಯ್ಕೆಂತವ.
ಏನ್ ಸುಮ್ಕೆ, ನಾವು ಹೊಲ್ದಾಗೆ ಒಂದ್ ಕಾಯಿ ಬಿಟ್ಟಿಲ್ಲ. ಹಾ, ಒಂದ್ ಕಾಯಿ ಬಿಟ್ಟಿಲ್ಲ. ನಿನ್ನೆ ಗಾಳಿ ಧೂಳಿ ಕಾಯಿ ಬಿದ್ದವೇನಂತ ನೋಡಕ್ ಹೋದ್ರೆ, ಅಂತ ಗಾಳಿ ಬಿದ್ರು, ಗಾಳಿ ಬಂದ್ರು ಕಾಯಿ ಬಿದ್ದಿರಲ್ಲ, ಒಂದ್ ಕಾಯಿ ಇರ್ಲಿಲ್ಲ. ಹಾಸ್ಕೊಂಬಂದು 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 ಹಾಕ್ಯಂತಾರೆ ಕಾಯಿ ರೇಟ್ ಆಗೈತೆ ಅಂತಂದು. ಏನ್ ಮಾಡ್ಬೇಕು ನಾವು? ಹಾ, ಮನೆ ತಾವು ಇರ್ಲಿಲ್ಲ ಅಂದ್ರೆ ಹೊಲ್ದಾಗ ಹಾಳು ಮಾಡ್ತಾರೆ. ಹೊಲ್ದಾಗ ಇರ್ಲಿಲ್ಲ ಅಂದ್ರೆ ಹೊಲ್ದಾಗ ಹಾಳು ಮಾಡ್ತಾರೆ, ಮನೆ ತಾವ ಇರ್ಲಿಲ್ಲ ಅಂದ್ರೆ ಮನೆ ತಕ ಹಾಳು ಮಾಡ್ತಾರೆ. ಹಾ, ಏನೆಲ್ಲ ತಕೊ ಒಬ್ಬೊಬ್ರು ಕಾಯಕಿರ್ತಾರೆ ನೀ ಸಮಾಧಾನ ನಾವು. ಅದು ನಿಜನೇ ಬಿಡು, ಎಲ್ಲ ತಾವು ಕಾಯ್ಕೊಂತ ಕುತ್ಕೊಳಕ್ಕಾಯ್ತದೆ. ಹಾಲು ಕುಡಿಬೇಕಾ ನೀನು? ಹಾಲು ಕುಡಿಬೇಕಾ? ಬಿಚ್ಚುತ್ತೀನಿ ನಿನ್ನ. ಹಾಲು ಕುಡ್ದು ಆಟ ಆಡೋಣ ಇಬ್ರು, ಸರಿನಾ? ಇಲ್ಲಿಂದ ಅಲ್ಲ ತನಕ ಜಂಪ್ ಜಂಪ್ ಮಾಡ್ಕೊಂತ ಹೋಗಿ ಬಿಡೋಣ. ಬಿಚ್ಚಬೇಕಾ ನೀನು? ಎಲ್ಲ ಇವನಲೇ ಗುಂಡ. ಏ, ಎದ್ದೇಳು ಎದ್ದೇಳ ಮೇಲೆ. ಅಯ್ಯೋ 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 ಅಯ್ಯೋ, ಸುಬ್ಬಕ್ಕ, ನೀನ್ ಯಾರ್ಯಾರ್ಗ ಒಂದೇ ಕೊರ ಬಿಚ್ ಕಳಿಸ್ತಾರೆ ಬಿಚ್ ಕಳಿಸ್ತಾರೆ ಅಂತ ಯಾರು ಅಲ್ಲಿ ನೋಡಿ, ಈ ಗುಂಡುನೇ ಬಿಚ್ಚಿರೋದು. ಇವನೇ ನೋಡ್ ಕಳ್ಳ.
ಯಾಕಜ್ಜಿ, ನಾನು ಆಟ ಆಡ್ತೀನಿ ಬಳ್ಳಿ ಕರದ ಜೊತೆಗೆ. ಅಮ್ಮನ ಎಲ್ಲೂ ಹೋಗ್ಬೇಡ, ದನ ಕಟ್ಟಿದೀವ, ಎಲ್ಲ ಕೊಟ್ಟಿಗೆ ಹತ್ರ ಆಟ ಆಡು ಅಂತ ಹೇಳ್ತು ಅಮ್ಮ.
ಲೋ ಲೋ ಲೋ, ನೀನೇ ಎಲ್ಲ ಕರ ಬಿಚ್ಚುತ್ತೀರನು? ಹಾ, ಕರನ ಬಿಚ್ಚಿದ್ರೆ ಹಾಲೆಲ್ಲ ಕುಡ್ಸ್ಕೊಳಲ್ವಾ? ಮೊನ್ನೆ ನಿನ್ನೆ ಎಲ್ಲ ನೀನ್ ಕರಿ ಜೊತೆಗೆ ಆಟ ಆಡ್ತಿದ್ಯಾ?
ಹ್ಞೂ, ನಾನೆಲ್ಲ ಬಹಳ ದಿನ ಆಯ್ತು, ನಾನು ಎಲ್ಲೂ ಆಟ ಆಡಕ್ ಹೋಗಲ್ಲ ಅಜ್ಜಿ, ಇಲ್ಲೇ ಆಟ ಆಡೋದು, ಬಂದಿಲ್ಲ ಆಟ ಆಡ್ಕೊಂತ ಕುತ್ಕೊಂತೀನಿ, ಎಲ್ಲೂ ಹೋಗಲ್ಲ ನಾನು.
ಲೋ, ನಿಮ್ಮ ಅಜ್ಜಿ ಅವ್ರು ಬಿಚ್ಚೋದ್ರು ಕರೆ, ಇವ್ರು ಬಿಚ್ಚೋದ್ರು ಅಂತ ಬಾಯೋ ಬಾಯಿ ಮಾಡ್ತೈತಿ. ಇಲ್ಲಿ ಬಂದು ಕಾಯ್ಕೊಂತ ಕುಂತೈತಿ. ದಿನ ನೀನೇ ಎಲ್ಲ ಬಿಚ್ಚುತ್ತಿದ್ದು. ಅದೇನೋ ಕೈಯಾಗ ಬೆಣ್ಣೆ ಹಿಡ್ಕೊಂಡು ಊರೆಲ್ಲ ತುಪ್ಪ ಕಲ್ರು ಅನ್ನಂಗೆ ಮನೆ ಕಳ್ಳನ್ ಹಿಡ್ಕೊಂಡು ಊರ್ನೆಲ್ಲ ಹುಡುಕ್ತದಳ ನಿಮ್ಮ ಅಜ್ಜಿ. ಇವ್ನು ಹಿಂಗ್ ಮಾಡ್ತದೆ ಅಂತ ನಂಗೆ ಹೆಂಗ್ ಗೊತ್ತು? ಅವ್ರು ಎಲ್ಲಾರ ಆಟ ಆಡ್ಕೊಂತ ಹೋಗಲ್ಲ, ಆಟ ಆಡೋಂತ ಕಳ್ಸಿರಿ. ಅವ್ನು ಕರ ಬಿಚ್ಚು ಕೂತ್ಕೊಂಡಾನೆ. ಎದ್ದೇಳ ಎದ್ದೇಳ ಮೇಲೆ, ಈಗ ಬಂದ್ರು ನೋಡಿ ನಿನಗೆ. ಏಯ್, ಕೋಲ್ ತಕನ ಹೋಗ್ತೀಯ ಮನೆ ತವ? ಅಲ್ಲಿ ಮನೆ ಮುಂದೆ ಕಟ್ಟೆ ತವ ಆಟ ಆಡೋಗ. ಅಯ್ಯೋ ಅಯ್ಯೋ, ಕರ ಬಿಚ್ಕೊಂಡು ಅದು ಹಾಲು ಕುಡ್ಸ್ಕೊಂಡಿದ್ ನಿಮ್ಮ ಅವ್ವಿಗೆ ಒಂದ್ ವಾರದಿಂದ ನಿಮ್ಮ ಅಜ್ಜಿ ಹಾಲು ಹಾಕಿಲ್ಲಂತೆ. ಇವನ್ ಕೆಲಸ ಇದು. ಅಯ್ಯೋ, ಹೋಗ್ಲಾ. ಹಾ ಸುಬ್ಬಜ್ಜಿ, ಅಂತ ಇಂತ ಕಾಳು ಸಿಕ್ ನೋಡವ. ಹಾ, ತೋಟಕ್ಕೆ ಕಾಯಿ ಕಳ್ತನ ಮಾಡೋ ಕಾಳು ಸಿಕ್ಕಲ್ಲ, ಮನೆ ತಾವ ಕರ ಬಿಚ್ಚ ಕಾಳು ಸಿಕ್ಕ ನೋಡು. ನೀನು ಅವನು ನೋಡ್ಕಕ್ಕೆ ಮನೆ ತವನೇ ಇದ್ದು, ಆ ಹುಡ್ಗ ಬಿಚ್ಚಿರೋದವ್ರು ಅವ್ವ ಇಲ್ಲ ಆಟ ಆಡೋ ಅಂತ ಕಳ್ಸಿರೋ ಆ ಹುಡ್ಗ ಕೊರ ಬಿಚ್ಚಿ ಕುಂತ್ಕೊಂಡಂತೆ. ಕ್ಲೀನಾಗಿ ಗಂಟಾಕ್ಬಿಟ್ರೆ ಮಕ್ಕಳಿಗೂ ಬಿಚ್ಚಕ್ ಬರಲ್ಲ. ಇವನ್ ಶಾಣೆ ಇದ್ದಾನ್ ಬಿಡು, ಶಾಣ್ಯ ಎಲ್ಲ ಬಿಚ್ಚ ಕುತ್ಕೊಂಡಾನೆ. ಇವನು ಅಂತಾರಲ್ಲ ಹಂಗಾತ್ ನೋಡು. ನಾನು ಇಲ್ಲಿ ಬೀದಿಗೆ ಕಾಯ್ಕೊಂತ ಕುತ್ಕೊಂಡು ನೀನ್ ಮೇಲೆ ಚೋರಕ್ಕೆ ಕುತ್ಕೊಂತಂದೆ. ಹಾ, ನಾನು ಮಕ್ಕಳಿದ್ರಿನೇ ಇವನು ಇವತ್ತು ಬಿಚ್ಚಿದ್ರು ನಾನು ನೋಡ್ತಿದ್ದಿಲ್ಲ. ಇವತ್ತು ಯಾತ್ರಾಗಿದ್ ನೀನ್ ಏನಾದ್ರು ಆರಕ್ಕೆ ಬಂದು ನನ್ನ ಮಾತಾ ಸಿಕ್ಕಿ ಸಿಕ್ಕನ್ ನೋಡಿ ಇವ್ನ್ ಕಳ್ಳ, ಇಲ್ಲಾಂದ್ರೆ ಸಿಕ್ತಿರ್ಲಿಲ್ಲ. ಹೋಗು ಹೋಗು, ಇದ್ರಾಗ ಏನಿಲ್ಲಿ ಸರಿ ಇಲ್ಲ ಜಾಗ, ಹುಳ ಉಪ್ಡೆ ಇರ್ತಾವ, ಇಲ್ಲೇ ಕುತ್ಕೊಂತೀವಿ ಹೋಗು. ನಾನು ಹೋಗ್ತೀನಿ ಮಾಯ್ತವ. ಅದೇನು ಅವ್ರವ್ಗೆ ಹೇಳೋಗು, ಬಿಡ್ಬೇಡ ಕಣವ ಅಲ್ಲಿ ಅಂತೆ.
ಅಯ್ಯೋ ದೇವ್ರೇ, ಇವ್ನು ನೋಡು ನಗರ್ ಮುಂದೆ ನಾಚಿಕೆಟ್ ಮಾಡ್ದಂಗೆ ಮಾಡ್ಬಿಟ್ಟ. ಆ ಮನೆ ತವ ನಾನು ಅವರು ಇವರು ಅಂತ ಎಲ್ಲರಿಗೂ ಬೈದ್ರೆ ಇವನು ಬಿಚ್ಚೋಗಿದ್ದಾನೆ ಒಂಚೂರ ನನಗೆ ಗೊತ್ತಾಗ್ಲಿಲ್ಲ. ಎಂಥ ಕೆಲಸ ಆಗೋತಪ್ಪ, ಬೈಸ್ಕೊಳ್ಬೇಕಾಗಿತ್ತು ಈಗ ನಾನು. ಇವ್ನು ಇವತ್ತು ಕಂಡಿಡಿಲ್ತಿದ್ದು ನಾನೆಲ್ಲ ಯಾವ ಬಂದು ಮಾತಾಡ್ಸ್ಕೊಂತ ನಿಂತ್ಕೊಂಡ್ಲ ಅಂದ್ರೆ ಇವತ್ತು ನೋಡ್ತಿದ್ದಿಲ್ಲ ಇವನನ್ನ. ಹೋಗ್ತೀನಿ ಒಂದ್ಸಲ ಮನೆ ತಕ ಹೋಗಿ ಸರ್ರೆ ಮಾಡ್ತೀನಿ. ನೋಡಿದ್ರಲ್ಲ ಎಲ್ರುವೆ? ಹಾ, ಪ್ರತ್ಯಕ್ಷ ಹೋಗ್ಕೊಂಡು ಪ್ರಮಾಣಿಸಿ ನೋಡೋದಂಗೆ ನಾನು ಅವ್ರಿಗೆ ಇವ್ರಿಗೆ ಬೋಯ್ಬಿಟ್ಟೆ, ತಪ್ಪಾತು ಸಾರಿ. ನಮ್ಮನೆ ಗುಂಡುನೇ ಮಾಡಿರೋದು. ಎಂಥ ಕೆಲಸ ಮಾಡೋದು ನೋಡಿ. ಮನೆಗೆ ಹೋಗಿ ಸ್ವಲ್ಪ ಸರಿಯಾಗಿ ಮಾಡ್ತೀನಿ ಅವನಿಗೆ, ಸರಿನ್ರಾ? ನೀವು ಹಿಂಗೆ ಗೊತ್ತಾಗ್ದಿರಾ, ಯಾರು ಮಾಡ್ಯಾರ ಅಂತ ಗೊತ್ತಾಗ್ದಿರಾ ಬೈಯಕ್ಕೆ ಹೋಗ್ಬೇಡಿ. ಸ್ವಲ್ಪ ಸಮಾಧಾನವಾಗಿ ವಿಚಾರಿಸಿ ಬೈಕೊಳ್ಳಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣಿಸ್ತಿದೆ ನೋಡಿ ಕೆಳಗೆ ಸಬ್ಸ್ಕ್ರೈಬ್ ಅಂತ, ಅದನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಗೆ ಏನು ಅನಿಸ್ತದಲ್ಲ ಕಮೆಂಟ್ ಮಾಡಿ. Thank you so much. ಬರ್ತೀನಿ ನಾನು.